ಇನ್ನು ಸಿದ್ದರಾಮಯ್ಯನವ್ರ ನೇತೃತ್ವದಲ್ಲಿ ಹಿಂದುಳಿದ ದಲಿತ ಎಲ್ಲ ಜನಾಂಗದವ್ರಿಗೆ ನ್ಯಾಯ ಕೊಡುವಂಥ ಹೋರಾಟ ಮಾಡಿದ್ರೆ ನಾವು ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ. ಪಕ್ಷಾತೀತವಾಗಿ, ಇದ್ರೊಳಗೇನು ಪಕ್ಷ ಇಲ್ಲ, ಏನಿಲ್ಲ. ಹಾಂ, ನಾನು ನಿನ್ನೆ ಹೇಳೀನಿ ಬೈಲಹೊಂಗಲದಲ್ಲಿ, ಅವರು ಗೌರವಯುತವಾಗಿ ರಾಜೀನಾಮೆ ಕೊಡೋದು ಒಳ್ಳೆಯದು. ಒಂದು ಆದರ್ಶವನ್ನು ಅವ್ರು ಹಾಕಬೇಕು. ಅವ್ರು ಕಳ್ಳರದಾರ, ಇವ್ರು ಕಳ್ಳರದಾರ, ಅವ್ರು ತಿಂದಾರ ಇವ್ರು ತಿಂದಾರ, ನಾ ತಿನ್ನೋ ತಿಂತೀನಂತ ಅನ್ನೋದು ಬೇಡ. ರಾಜಕಾರಣದಾಗ ನೀವು ಸ್ವಚ್ಛ ಆಗಿದ್ದು ಬಿಡ್ರಿ. ಅದ್ವಾನಿಯವ್ರ ಮೇಲೆ ಬರೀ ಒಂದು ಐವತ್ತು ಲಕ್ಷದ್ದು ಬರೀ ಎಲ್ ಕೆ ಎ ಅಂತ ಬರ್ದಿದ್ದ ಬೋಪರ್ ಹಗರಣದಾಗ. ಏನು ಬರ್ದಿದ್ರು ಒಂದು ಡೈರಿ ಒಳಗೆ, ಜೈನ್ ಡೈರಿ ಒಳಗೆ ಎಲ್ ಕೆ ಎ ಅಂದಿದ್ದಕ್ಕೆ ಅವರು ರಾಜ್ಯಸಭಾಕ್ಕೆ ರಾಜೀನಾಮೆ ಕೊಟ್ಟು ಎಲ್ಲಿವರೆಗೆ ಈ ಇದರಿಂದ ಮುಕ್ತ ಆಗೋದಿಲ್ಲ ಅಲ್ಲಿವರೆಗೆ ನಾನು ರಾಜ್ಯಸಭಾ ಲೋಕಸಭೆಗೆ ಪ್ರವೇಶ ಮಾಡೋದಿಲ್ಲ ಅಂತ ಹೇಳಿದರು. ಅದು ಆದರ್ಶ. ಅದಕ್ಕೆ ನಾನು ಸಿದ್ದರಾಮಯ್ಯನವರು ಕರ್ನಾಟಕಕ್ಕೇ ಒಂದು ಹೊಸ ಒಂದು ತಮ್ಮದೇ ಆದಂಥ ಆದರ್ಶವನ್ನು ಹಾಕ್ಬೇಕಾದ್ರೆ ರಾಜೀನಾಮೆ ಕೊಡೋದು. ಇಲ್ಲಾಂದರೆ ಎಲ್ಲರ ಹಂಗೆ ಹಾಕ್ತಾರೆ, ಅವರು ಯಡಿಯೂರಪ್ಪನಂಗೆ ಹಾಕ್ತಾರೆ.
ಸರ್, ಯಾಕೆ ಕೊಡಬೇಕು ಅಂತಾರೆ ಸರ್?
ಹಾಂ, ಯಾಕೆ ಕೊಡ್ಬೇಕಂದ್ರೆ ಅದು ಚ ನೋಡ್ರಿ, ಯಾವುದೇ ತನಿಖೆ ಆಗಬೇಕಾದ್ರೆ ಅಲ್ಲಿ ಅವ್ರು ಮುಖ್ಯಮಂತ್ರಿ ಅದಾರ, ರಾಜ್ಯದ ಮುಖ್ಯಮಂತ್ರಿ ಅದಾರ.
ಕೇಳಿಕೋರಿ, ಯಾಕೆ ಕೊಡ್ಬೇಕು?
ಯಾವ ಅಧಿಕಾರಿಗಳು ಅವ್ರ ಮೇಲೆ ಕ ಸರಿಯಾಗಿ ನಿಪಕ್ಷಪಾತವಾಗಿ ಪಾರದರ್ಶಕವಾಗಿ ತನಿಖೆ ಮಾಡಲಿಕ್ಕಾಗ್ತದೆ? ಅವ್ರನ್ನೇನಾರೇ ಮ ತನಿಖೆ ಮಾಡಿ ಪಾಪ ಅಧಿಕಾರಿಗಳು ಏನಾರೇ ಒಂದು ರಿಪೋರ್ಟ್ ಕೊಟ್ಟರೆ ಮರುದಿವಸ ಅವ್ನ ಎದುರಾಗ್ರೆ ಸಸ್ಪೆಂಡರ್ ಮಾಡ್ತಾರೆ ಅಥವಾ ಟ್ರಾನ್ಸ್ಫರ್ ಮಾಡ್ತಾರೆ.
ಅಲ್ಲ ಸರ್, ಸಿದ್ದರಾಮಯ್ಯ
ಅದಕ್ಕೆ ಅಧಿಕಾರಿಗಳಿಗೆ ಏನಾಗ್ತೈತಿ, ಒಂದು ರೀತಿ ಭಯದಲ್ಲಿರ್ತಾರೆ. ಮುಖ್ಯಮಂತ್ರಿ ಹುದ್ದೆ ಅಂದ್ರೆ ಅವ್ರು ಹೊರಗೆ ಹೋದ್ರಂದ್ರೆ ನಿಪಕ್ಷಪಾತವಾಗಿ ಇವತ್ತು ತನಿಖೆ ಮಾಡಲಿಕ್ಕೆ ಅನುಕೂಲ
ಅಲ್ಲ
ಸರ್, ಸಚಿವ ಸಂಪುಟ
ಆಗ್ತೈತಿ.
ಸರ್, ಈಗ ಮೋದಿಯವ್ರ ಮೇಲೆ ಕೂಡ ಚುನಾವಣೆ ಬಾಂಡ್ ವಿಷಯದಲ್ಲಿ
ಸದಸ್ಯರು ಹೇಳ್ತಾರೆ ಸರ್, ಸಚಿವರುಗಳು ಹೇಳ್ತಾರೆ ಸರ್,
ಹ್ಞೂ
ಚುನಾವಣೆ ಬಾಂಡ್
ಕುಮಾರಸ್ವಾಮಿ ಅವರು ಉದಾಹರಣೆ ಕೊಡಾಕ್ತಾರೆ ಸರ್.
ಹ್ಞೂ ಚುನಾವಣೆ ಬಾಂಡ್ ಏನೈತಲ್ರಿ, ಎಲ್ಲ ರಾಜಕೀಯ ಪಕ್ಷದವ್ರು ತೊಗೊಂಡಾರ್ರಿ.
ಚುನಾವಣೆ ಬಾಂಡ್ ವಿಷಯ ಅಲ್ಲ, ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ದಾರೆ ಮೊದಲು ಮೋದಿ ಅವ್ರು ಕೊಡ್ಲಿ, ಸೀತಾ ಸೀತಾರಾಮನ್ ಅವ್ರು ಕೊಡ್ಲಿ.
ಸೊ ಚುನಾವಣೆ ಬಾಂಡ್ ಚುನಾವಣೆ ಬಾಂಡ್ದಾಗ ಕಾಂಗ್ರೆಸ್ ತೊಗೊಂಡಾರ, ಲಾಲು ತೊಗೊಂಡಾನ್, ಮುಲಾಯಂ ಸಿಂಗ್ ಯಾದವ್ನ ಮಗ ತೊಗೊಂಡಾನ್, ಬಿ ಜೆ ಪಿ ತೊಗೊಂಡೈತೆ, ಕಾಂಗ್ರೆಸ್ ತೊಗೊಂಡ.
ನಿರ್ಮಲಾ ಸೀತಾರಾಮನ್ ಕೊಡು.
ಹಂಗಾದ್ರೆ ರಾಜ ರಾಹುಲ್ ಗಾಂಧಿ ರಾಜೀನಾಮೆ ಕೊಡ್ತಾನ ನೋಡ್ರಿ.
ಈಗ ನಿರ್
ಅದನ್ನ ಅದು ಸುಪ್ರೀಂ ಕೋರ್ಟು ಕೊಟ್ಟಂಥ ತೀರ್ಪೇನಂದ್ರೆ ಚುನಾವಣೆ ಬಾಂಡ್ ಯಾರು ತೊಗೋಬ್ಯಾಡ್ರಪ್ಪ ಅಂತ ಹೇಳ್ಯಾರ. ಈ ಬಿಟ್ಟಾರ. ಈಗ ಬಿ ಜೆ ಪಿಗೆ ಹತ್ತು ಜನ ರೊಕ್ಕ ಕೊಟ್ಟಿದ್ರಿಂದ ಅವ್ರಿಗೆ ತಾಪಾಗೈತೆ ಅಟ್ಟೆ.
ಸರ್, ನಿನ್ನೆ ಕೋರ್ಟ್ ಹೇಳಿದೆ ಸಿ- ನಿರ್ಮಲಾ ಸೀತಾರಾಮನ್ ವಿರುದ್ಧ ಎಫ್ I R ದಾಖಲಿಸಿ.
ನೋಡ್ರಿ, ನ್ಯಾಯಾಲಯ ಏನು ಹೇಳ್ತೈತಿ, ಯಾರ ಮ್ಯಾಗ ಎಫ್ ಐ ಆರ್ ಮಾಡ್ಬೇಕತ್ತೈತಿ, ನ್ಯಾಯಾಲಯ ಆದೇಶವನ್ನು ಪಾಲಿಸ್ಬೇಕು ಎಲ್ಲರಿಗೂ. ಅದು ನನಗೂ ಅಷ್ಟೇ, ಪ್ರಧಾನಮಂತ್ರಿಗಳಿಗೂ ಅಷ್ಟೇ, ರಾಷ್ಟ್ರಪತಿಗಳು ಅಷ್ಟೇ. ನ್ಯಾಯಾಲಯ ನ್ಯಾಯಾಲಯನೇ, ಅದಕ್ಕೆ ನಾವು ಗೌರವ ಕೊಡಬೇಕು. ಎಫ್ ಐ ಆರ್ ಮಾಡ್ತಾರೆ, ನ್ಯಾಯಾಲಯಕ್ಕೆ ಹೋಗ್ತೀವಿ, ನ್ಯಾಯ ಬೇಡ್ತೀವಿ. ನನ್ನ ಮೇಲೇ ಶಿವಾನಂದ ಪಾಟೀಲ್ ಹಾಕಿದ್ದ ಮಾನಹಾನಿ ಒಂದು ನೂರು ಕೋಟಿ ರೂಪಾಯಿದ ಅವನಿಗೇನೋ ಮಾನ, ಅಷ್ಟು ಮಾನ ಐತತ್ತ ಒಂದು, ಅದಕ್ಕೆ ಹಾಕಿದ್ದ. ನಿನ್ನೆದು ಡಿ ಡಿಸ್ಮಿಸ್ ಆಗೈತಿ.
ಹಾಂ,
ದಿನದ ದಿನದಿಂದ ದಿನಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ನಿಮ್ಮಲ್ಲಿ ಕೇಳಿ ಬರ್ತಾ ಇದೆ.
ಡಿಸ್ಮಿಸ್ ಆಗಿದೆ ಸರ್. ಕೋ
ಅವ್ರ ಬದಲಾವಣೆ ಆದರೂ ಕೂಡ ನಾ ಲಿಂಗಾಯತ ಹೋರಾಟದ ಮೂಲಕ ಮತ್ತೆ ಒಂದು ಹೋರಾಟಕ್ಕೆ ಸಜ್ಜು ಮಾಡ್ಕೋತಾ ಇದ್ದಾರೆ ಬಿಜೆಪಿ.
ಯಾರು
ಬಿಜೆಪಿ.
ನೋಡ್ರಿ, ನಿಮ್ಗೊಂದು ಮಾತು ಹೇಳ್ತೀನಿ. ಪಕ್ಷದ ಯಾವುದೇ ಆಂತರಿಕ ವಿಷಯವನ್ನು ನಮ್ಮದೇನೋ ಒಂದು ಗ್ರೂಪ್ ಇದೆ, ಅವರು ಉತ್ತರ ಕೊಡ್ತಾರೆ. ನೀವು ಕಾಂಗ್ರೆಸ್ಸಿಗೆ ಏನಾರು ಬೈದಿದ್ರೆ ಅಟ್ಟೆ ಕೇಳ್ರಿ ನನಗೆ, ನಾ ಹೇಳ್ತೇನೆ.
ಸರ್, ಈಗ ಮೊನ್ನೆ
ಎಂ ಬಿ ಪಾಟೀಲ್ರಿಗೆ ಬೈದಿದ್ರೆ ಕೇಳ್ರಿ, ಸಿದ್ದರಾಮಯ್ಯ ಬೈದಿದ್ರೆ ಕೇಳ್ರಿ, ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಬೈತಾನೆ.
ಸರ್ ಕೆ ಎಸ್ ಈಶ್ವರಪ್ಪ ಸರ್ ಈಶ್ವರಪ್ಪನವ್ರು
ವಿಜಯೇಂದ್ರ ಅವ್ರು ಅವ್ರು ಗ್ರೇಟ್ ಲೀಡರ್ ಇರೋದ್ರಿಂದ ಸ್ವಲ್ಪ ದಿವಸ ಕಾಯಿರಿ, ಎಲ್ಲರೂ ಬರೋಬ್ಬರಿ ಆಗ್ತದೆ.
ಸರ್ ಈಶ್ವರಪ್ಪನವ್ರು ಮತ್ತೆ ಮರಳಿ ಬಿಜೆಪಿ ಬರಬೇಕು ಅನ್ನೋದು ನಿಟ್ಟಿನಲ್ಲಿ ಚರ್ಚೆ ಕೂಡ ಆಗ್ತಿದೆ, ಸಭೆ ಆಗ್ತಾ ಇದೆ.
ಅದು ನೋಡ್ರಿ, ಅದು ಹೈಕಮಾಂಡದ ನಿರ್ಣಯ.
ಅದ ಅದ್ರ ನಿಟ್ಟಿನಲ್ಲಿ ಸಭೆ ಆಗ್ತಾ ಇದೆ ಅಂತ.
ಇಲ್ಲ ಇಲ್ಲ, ಎಲ್ಲ ಸುಳ್ಳದು. ನಾವು ಈಶ್ವರಪ್ಪನವರ ಪರ ಪ್ರ ಪಕ್ಷಕ್ಕೆ ತರಬೇಕನ್ನುವಂಥದ್ರ ಬಗ್ಗೆ ನಾವು ಚರ್ಚೆ ಮಾಡಿಲ್ಲ. ರಾಜ್ಯದಲ್ಲಿ ಹಿಂದೂ ಸಮಾಜದ ಮೇಲೆ, ಅದು ಹಿಂದುಳಿದವರಿರಲಿ, ದಲಿತರಿರಲಿ, ಯಾವುದೇ ವರ್ಗದವರಿರಲಿ, ಯಾರಿಗೂ ಈ ಸರ್ಕಾರದಿಂದ ಹಿಂದೂ ಸಮಾಜ ರಕ್ಷಣೆ ಇಲ್ಲ. ಗಣಪತಿಯನ್ನು ಕಲ್ಲು ಒಗೆಯೋರು ಅವರೇ, ಪೆಟ್ರೋಲ್ ಬಾಂಬ್ ಒಗೆಯೋರು ಅವರೇ, ಆದರೆ ಅಕ್ಯೂಸ್ಡ್ ಆಗೋರು ಬಿಜೆ ಇದೇನು ಗಣಪತಿ ಉತ್ಸವ ಮಾಡೋರು. ಆ ಎ ಒನ್ನಿಂದ ಎ ಮೂವತ್ತೆರಡರ ತನಕ ಹಿಂದೂಗಳ ಹೆಸರು ಅದಾವೆ, ಮೂವತ್ತ್ಮೂರಿಂದ ಸಾಬ್ರ ಹೆಸರು ಅದಾವೆ. ಇವತ್ತು ಈ ರೀತಿ ಒಂದು ಸಾಬರ ಸಲುವಾಗಿಯೇ ಸರ್ಕಾರ ಐತೆ ನಂಗೆ ವಾತಾವರಣ ಏನಿದೆ, ಅದಕ್ಕೆ ನಮಗೆ ಈಶ್ವರಪ್ಪನವರೊಬ್ಬ ಹಿಂದುಳಿದ ನಾಯಕರು, ಬಿ ಜೆ ಪಿಯಲ್ಲಿ ನಿಷ್ಠಾವಂತರಾಗಿ ಕೆಲಸ ಮಾಡಿದಂಥವ್ರು. ಅವ್ರು ಯಾವುದೇ ಗದ್ದಲ ಹರಾಮ್ಕೋರ್ ಕೆಲಸ ಮಾಡಿಲ್ಲ. ಪ್ರಧಾನಮಂತ್ರಿ ಫೋನ್ ಮಾಡಿ ಹೇಳಿದ್ರೆ ಶಿವಮೊಗ್ಗ ವಿಧಾನಸಭೆ ಬಿಟ್ಟು ಕೊಟ್ಟಂಥವ್ರು, ತಮ್ಮದೇ ಆದಂಥ ಮೌಲ್ಯ ಅದಾವು. ನಾವು ಹಿಂದುಳಿದ ನಾಯಕರು ನಾವು ಭೇಟಿಯಾಗಿದ್ದ ಕರೆ, ಅವ್ರ ಜೋಡ ಅವರ ಬಗ್ಗೆ ನಮ್ಮದು ಗೌರವ ಇದೆ. ಕಾಲದಲ್ಲಿ ಅವ್ರನ್ನೂ ಬಿ ಜೆ ಪಿಗೆ ಬರಲಿ ಅಂತ ನಾವೆಲ್ಲ ಬಯಸೋರಿದೀವಿ. ಆದರೆ ಅಂತಿಮವಾಗಿ ಹೈ ಏನು ಹೈಕಮಾಂಡ್ ನಿರ್ಣಯ ತಗೋ ಅದಕ್ಕೆ ನಾವು ಬದ್ಧಿರ್ತೀವಿ.
sir, R C B sir, R C B ಬಗ್ಗೆ ಈಗ
Yes sir, thank you.
ನೋ ಆರ್ ಸಿ ಬಿ ಒಂದೇ ನೋಡ್ರಿ, ರಾಯಣ್ಣ ಸಂಘ ಏನು ಚೆನ್ನಮ್ಮ ಈ ಅದು ಎಲ್ಲ ಸುಳ್ಳದು.
ಚೆನ್ನಮ್ಮ.
ನಾವೇನು ಆರ್ ಸಿ ಬಿ ತಂದಿಲ್ಲ. ಸಮಸ್ತ ಹಿಂದೂ ಸಮಾಜ ಆರ್ ಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಡಿದು ಸಂಗೊಳ್ಳಿ ರಾಯಣ್ಣ ಹಿಡಿದು ಎಲ್ಲ ಜನಾಂಗದವರು, ಇವತ್ತು ಬಾಬು ಜಗಜೀವನರಾಮ್ ಹಿಡಿದು ಎಲ್ಲ ಜನಾಂಗದ ಅಭಿವೃದ್ಧಿ ಕುಂಠಿತ ಆಗಿದೆ ರಾಜ್ಯದಲ್ಲಿ. ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ S C P T S P ಹಣ ಗ್ಯಾರಂಟಿಗೆ ಉಪಯೋಗ ಮಾಡ್ಯಾರ. ನೂ ನೂರ ಎಂಬತ್ತೇಳು ಕೋಟಿ ರೂಪಾಯಿ ವಾಲ್ಮೀಕಿ ಇದರಲ್ಲಿ ಎಂಬತ್ತೆರಡು ಕೋಟಿ ರೂಪಾಯಿ ತಿಂದು ಹಾಕ್ಯಾರ ಬಳ್ಳಾರಿ ಎಲೆಕ್ಷನ್ಗೆ. ಇದು ಇಡೀ ಇದು ಇದೆ. ಅದಕ್ಕೆ ನಾವು ಇವತ್ತು ದಲಿತರಿಗೆ ಅವ್ರಿಗೇನೋ ಮೀಸಲಾತಿಯಿಂದ ಸಿಗಬೇಕಾಗಿತ್ತು, ಆ ಹಣ ಬಂದಿಲ್ಲ. ಅಲ್ಲಿಂದ ವಾಲ್ಮೀಕಿಯಲ್ಲಿ ಪಾಪ ನಾ ಹೇಳಿದಲ್ಲ ವಿಧಾನಸಭೆ ಒಳಗೆ ಸುಮಾರು ಹನ್ನೊಂದು ಸಾವಿರ ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಕೊಟ್ರೆ ಆ ಕುಟುಂಬ ಕಾಯಿಪಲ್ಯ ಮಾರ್ಯಾರೆ, ಒಂದು ಆಟೋ ರಿಕ್ಷಾ ತೊಗೊಂಡರೆ ಒಂದು ಸ್ವಂತ ಜೀವನ ಮಾಡ್ಲಿಕ್ಕೆ ಆಗ್ತದೆ. ಅದನ್ನೆಲ್ಲ ರೊಕ್ಕ ಖರ್ಚು ಹಾಕಿ ಬಳ್ಳಾರಿ ಚುನಾವಣೆಗೆ ಹಾಕ್ಯಾರ ಅಂತೇಳಿ ದಾರು ಎಲ್ಲಿ ತೊಗೊಂಡ್ರೂ ಬಿಲ್ ಅದಾವು.
ಮತ್ತು ಇದ್ರ ವಿರುದ್ಧ ನೀವು ಪ್ರ- ಪಾದಯಾತ್ರೆ ಕೂಡ ಮಾಡ್ತೀರಿ ಅಂತ ಹೇಳಿ ಅದು ಎಲ್ಲಿಗೆ ಬಂತದ?
ಪಾದಯಾತ್ರೆನ ಅನುಮತಿ ಕೊಟ್ಟಿಲ್ಲಲ್ರಿ. ನಾ ಅನುಮತಿ ನಾ ಕೇಳಕತ್ತೀವಿ, ಇನ್ನೂ ನಾವು ಕೇಳಕತ್ತೀವಿ, ಅದನ್ನು ಇನ್ನೂ ವ್ಯಾಪ್ತಿ ಹೆಚ್ಚು ಮಾಡ್ಬೇಕತ್ತಿದೆ.
ಹಾಂ, ಇನ್ನೂ ಅನುಮತಿ. ಹಾಂ.
ನಾವು ಬಸವ ಕಲ್ಯಾಣದಿಂದ ಬೆಂಗಳೂರು ತನಕ ಮಾಡ್ಬೇಕತ್ತಿದೆ. ಅಂದ್ರೆ ಇಡೀ ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಹೋಗಿ ನಾವು ಬೆಂಗಳೂರಿನಲ್ಲಿ ಒಂದು ದೊಡ್ಡ ರ್ಯಾಲಿ ಮಾಡ್ಬೇಕಂತ ನಮ್ಮದು ವಿಚಾರ ಇದೆ.
ನಮ್ಮ ಹೈಕಮಾಂಡ್ ಅನುಮತಿ ಕೊಟ್ಟರೆ ನಿಶ್ಚಿತವಾಗಿ ಮಾಡ್ತೀವಿ. ನಾವು ಈಗಾಗಾದರೂ ಮನವಿ ಮಾಡ್ಕೊಂಡಿವಿ ಮೊನ್ನೆ ನಮ್ಮ ಸಭೆಯಲ್ಲಿ, ಇನ್ನೂ ಅದ್ರ ಬಗ್ಗೆ ಉತ್ತರ ಬಂದಿಲ್ಲ.
ಸರ್, ಈಗ ಈಶ್ವರಪ್ಪನವರ ಸಂಘಟನೆ ತಾವು ಬೆಂಬಲ ಇದೆ, ಅದರಲ್ಲಿ ಭಾಗಿಯಾಗ್ತಾರೆ ಹೇಗೆ ಸರ್?
ಈಶ್ವರಪ್ಪನವ್ರ ಸಂಘಟನೆ ತಲ್ರಿ, ಸಮುದಾಯದ ಜನರಿಗೆ ಅನ್ಯಾಯ ಏನಾಗಿದೆ ಅದಕ್ಕೆ ನಾವು ಬೆಂಬಲಿದೆ.
ಅವ್ರ ನೇತೃತ್ವ ವಹಿಸ್ಕೊಳ್ತಾ ಇದ್ದಾರೆ.
ಈಶ್ವರಪ್ಪ ಅಲ್ಲಿ Congress, B J P, J D S ಯಾವ ಬರೋದಿಲ್ಲ. ನಮ್ಮ ಸಿದ್ದರಾಮಯ್ಯನವರು ಇದು ಮಾಡಿದ್ದಾರೆ ಅಹಿಂದ, ಅವಾಗೂ ನಾವು ಹೋಗಿದ್ದೀವಲ್ಲ, ಯಾರ ಸಲುವಾಗಿ? ನಮ್ಮ ಅಲ್ಲಿ ಹಿಂದುಳಿದವರು ದಲಿತರ ಸಲುವಾಗಿ ಹೋಗಿದ್ವಿ. ಈಗನೂ ಸಿದ್ದರಾಮಯ್ಯನವ್ರ ನೇತೃತ್ವದಲ್ಲಿ ಹಿಂದುಳಿದ ದಲಿತ ಎಲ್ಲ ಜನಾಂಗದವ್ರಿಗೆ ನ್ಯಾಯ ಕೊಡುವಂಥ ಹೋರಾಟ ಮಾಡಿದ್ರೆ ನಾವು ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ.
ಪಕ್ಷಾತೀತವಾಗಿ.
ಪಕ್ಷಾತೀತವಾಗಿ, ಇದ್ರೊಳಗೇನು ಪಕ್ಷ ಇಲ್ಲ, ಏನಿಲ್ಲ.
Yes sir.